ನೋಡ್ರಿ, ಇದು ಹೊಸ್ದಾಗಿ ನಾಳೆ ಬೆಳಗ್ಗೆ ಕಾಲೇಜ್ ಮಾಡುವಂಥ ಸ್ಥಳ ಅಲ್ಲ. ನಾನು ಹೇಳಿದೆ, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಸಂಶೋಧನಾ ಕೇಂದ್ರ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡಿದಂಥದ್ದು. ಅವತ್ತೇ ಮೊದಲ ವಿ ವಿಶ್ವವಿದ್ಯಾನಿಲಯ ಇಲ್ಲಿ ಆಗಬೇಕಾಗಿತ್ತು, ದುರಾದೃಷ್ಟಕರ ಆಗಿರಲಿಲ್ಲ. ಈಗ ನನಗೆ ಆ ಭಾಗ್ಯ ಸಿಕ್ಕಿದೆ. ನನಗೆ ಮಂಡ್ಯ ಇಲ್ಲೇ, ನನ್ನ ಜನ್ಮನೂ ಇಲ್ಲೇ, ನನ್ನ ಅಂತ್ಯನೂ ಇಲ್ಲೇ. ನಾನು ಈ ಜಿಲ್ಲೆ ಜನರ ಋಣ ತೀರ್ಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹಿಂದೆ ಒಂದು ದಿವಸ ಟಿ ವಿನಲ್ಲಿ ಹೇಳಿದ್ದೆ ನಾನು ಮಂತ್ರಿ ಆದಾಗ. ಇನ್ನೂ ಇಂಥ ಹತ್ತು ಹಲವಾರು ಮಾಡಿದ್ರೂ ಸಹ ನನಗೆ ಈ ಜಿಲ್ಲೆ ಜನರ ಋಣ ಮುಗೀತು ಅಂತ ಹೇಳಿ ನಾನು ಅನ್ಕೊಳ್ಳಲ್ಲ. ನನಗೆ ಎಲ್ಲಿವರೆಗೆ ಶಕ್ತಿ ಇದೆಯೋ ಅಲ್ಲಿವರೆಗೆ ಮಂಡ್ಯ ಜಿಲ್ಲೆಯ ಪ್ರತಿಯೊಬ್ಬರ ಆಶಯವನ್ನು ಪೂರೈಸೋದು, ಅಭಿವೃದ್ಧಿ ಮಾಡೋದು, ಕಾರ್ಯಕ್ರಮಗಳು ತರೋದು ನನ್ನ ನನ್ನ ಎಲ್ಲ ಸ್ನೇಹಿತರ, ನಮ್ಮ ಪಕ್ಷದ, ನಮ್ಮ ಕಾರ್ಯಕರ್ತರ ಕರ್ತವ್ಯ ನಾನು ಮಾಡ್ತೀನಿ. ಇದು ಕಾಲೇಜಿದೆ, ಸಂಶೋಧನಾ ಕೇಂದ್ರಗಳಿದೆ, ಇದು ಯೂನಿವರ್ಸಿಟಿ ಸ್ಟೇಟಸ್ ಬಂದಿದೆ. ಈ ಎಲ್ಲ ಯೂನಿವರ್ಸಿಟಿ ಜಿ ಕೆ ವಿ ಕೆಲಿತ್ತು. ಈ ಐದು ಜಿಲ್ಲೆ ಮಡಿಕೇರಿ, ಚಾಮರಾಜನಗರ, ಮೈಸೂರು, ಹಾಸನ, ಮಂಡ್ಯ, ಈ ನಾ ಐದು ಜಿಲ್ಲೆಯನ್ನು ಈ ವ್ಯಾಪ್ತಿಗೆ ತಂದು ಈಗ ಬಜೆಟ್ ಘೋಷಣೆ ಆಯಿತು, ಕ್ಯಾಬಿನೆಟ್ ಅಪ್ರೂವ್ ಆಯಿತು, ಸೊ ಕಾನ್ಸ್ಟಿ ಲಾ ಇದು ಬಿಲ್ ತಂದಾಯಿತು, ತಿದ್ದುಪಡಿ ಆಯಿತು, ಹಣನೂ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೀವಿ, ಇನ್ನೂ ನೂರೈವತ್ತು ಇನ್ನೂರು ಕೋಟಿ ಬೇಕಾಗುತ್ತೆ, ಹಂತ ಹಂತವಾಗಿ ಮಾಡ್ತೀವಿ. ಇನ್ನು ಸ್ಪೆಷಲ್ ಆಫೀಸರು ನೇಮಕ ಆದ್ವಿ. ರಾಜಕಾರಣದ ಸಪರೇಟ್ ಸಂಪೂರ್ಣವಾದಂಥ ಏನು ವಿಶ್ವವಿದ್ಯಾನಿಲಯಕ್ಕೆ ಸರ್ಕಾರದಿಂದ ಸದನದಿಂದ ಅನುಮತಿ ಸಿಕ್ಕಬೇಕಾಯಿತು ಎಲ್ಲವೂ ಸಿಕ್ಕಾಗಿದೆ. ಇನ್ನು ಮುಂದೆ ಯಾವುದೇ ವಿಚಾರದಲ್ಲಿ ಚರ್ಚೆ ಇಲ್ಲ. ಸೊ ಅದಕ್ಕೆ ನಮ್ಮ ಅಲ್ಲಿರ್ತಕ್ಕಂಥ ಸ್ಪೆಷಲ್ ಆಫೀಸರು ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ಆಗಬೇಕು ಅನ್ನೋದ್ರ ಬಗ್ಗೆ ಪ್ಲ್ಯಾನ್ ಮಾಡ್ತಾರೆ. ಅದಕ್ಕೆ ನಾನೇ ಕೃಷಿ ಸಚಿವ ಆಗಿರೋದ್ರಿಂದ ಸಂಪೂರ್ಣ ಸಪೋರ್ಟ್ ಕೊಡ್ತಾರೆ.